ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತೆಲಂಗಾಣದ ಹನುಮಕೊಂಡದ ರಜಿತಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಎಲ್ಲೆ ಇಲ್ಲದ ಅನುಗ್ರಹದ ಪವಾಡ ಸದೃಶ ಸಾಕ್ಷಿಯನ್ನು ಹಂಚಿಕೊಳ್ಳಲು ನನಗೆ ರೋಮಾಂಚನವಾಗುತ್ತಿದೆ. ನನ್ನ ಮಗ ನೀಟ್ ಪರೀಕ್ಷೆಯಲ್ಲಿ 505 ಅಂಕಗಳನ್ನು ಪಡೆದಿದ್ದ. ಆದರೆ ಕಟ್-ಆಫ್ ಅಂಕ 507 ಆಗಿತ್ತು. ಅವನು ದುಃಖಿತನಾದ ಹಾಗೂ ಖಿನ್ನತೆಗೆ ಜಾರಿದ. ಅವನ ಆರಂಭಿಕ ಪ್ರತಿರೋಧದ ಹೊರತಾಗಿಯೂ ನಾನು ಅವನನ್ನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸಲು ಮತ್ತು ಆನ್ಲೈನ್ ನವರಾತ್ರಿ ಹೋಮದಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಅವನಿಗಾಗಿ ಒಂದು ಹೊಸ ಸೀಟನ್ನು ಸೃಷ್ಟಿಸುವುದಾಗಿ ಭರವಸೆ ನೀಡಿದರು. ಪವಾಡ ಸದೃಶವಾಗಿ ಹೈದರಾಬಾದ್ನಲ್ಲಿ ಒಂದು ಹೊಸ ಮೆಡಿಕಲ್ ಕಾಲೇಜಿಗೆ ಅನುಮೋದನೆ ಕೊಟ್ಟರು. ಅಲ್ಲಿ 75 ಸೀಟ್ಗಳನ್ನು ಕನ್ವೀನರ್ ಕೋಟಾದ ಅಡಿಯಲ್ಲಿ ಸೇರಿಸಿದರು. ನನ್ನ ಮಗ ಹನುಮಕೊಂಡದ ಒಂದು ಕಾಲೇಜಿನಲ್ಲಿ ಸೀಟನ್ನು ಪಡೆದುಕೊಂಡ. ಶ್ರೀ ಪರಂಜ್ಯೋತಿಯವರ ಅನುಗ್ರಹಕ್ಕೆ ಧನ್ಯವಾದಗಳು. ನಾನು ನನ್ನ ಮಗನಿಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೊಂದಿಗೆ ಒಂದು ವೈಯಕ್ತಿಕ ಬಾಂಧವ್ಯವನ್ನು ಹೊಂದಲು ಮಾರ್ಗದರ್ಶಿಸಿದೆ ಹಾಗೂ ಅವನು ಅದನ್ನು ಪರಿಪಾಲಿಸಿದ. ಅವನ ಪ್ರಾರ್ಥನೆಗಳಿಗೆ ಉತ್ತರಿಸಲಾಯಿತು ಮತ್ತು ನಾವು ಎಂದೆಂದಿಗೂ ಅದಕ್ಕೆ ಕೃತಜ್ಞರಾಗಿದ್ದೇವೆ. ಈ ಅದ್ಭುತವಾದ ಉಡುಗೊರೆಗಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಧನ್ಯವಾದಗಳು. ನಮಗೆ ಸಮೃದ್ಧಿಯನ್ನು ಕರುಣಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ನಾವು ಬಹಳವಾಗಿ ಕೃತಜ್ಞರಾಗಿದ್ದೇವೆ. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ.